ಯೇಸು ಕರ್ತನು. ಆಗ ನಮ್ಮ ಕರ್ತನಾದ ಯೇಸುವು ದೇವರನ್ನರಿಯದವರಿಗೂ ತನ್ನ ಸುವಾರ್ತೆಗೆ ಒಳಪಡದವರಿಗೂ ಪ್ರತೀಕಾರವನ್ನು ಸಲ್ಲಿಸುವನು. ಕ್ರಿಸ್ತನ ಎರಡನೆಯ ಬರುವಿಕೆ ಮತ್ತು ನ್ಯಾಯತೀರ್ಪು ಕೊನೆ ದಿನದಲ್ಲಿ ಒಂದೇ ಸಮಯದಲ್ಲಿ ಸಂಭವಿಸುತ್ತದೆಯೇ? ಬಳಿಕ ಆತನು ಎಣ್ಣೆಯ ಮರಗಳ ಗುಡ್ಡದ ಮೇಲೆ ಕೂತಿದ್ದಾಗ ಶಿಷ್ಯರು ಆತನ ಬಳಿಗೆ ಪ್ರತ್ಯೇಕವಾಗಿ ಬಂದು, ಅದು ಯಾವಾಗ ಆಗುವುದು? ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದ ಸಮಾಪ್ತಿಗೂ ಸೂಚನೆಯೇನು? ನಮಗೆ ಹೇಳು ಅನ್ನಲು. ಮತ್ತು ಮನುಷ್ಯಕುಮಾರನು ಬಲದಿಂದಲೂ ಬಹು ಮಹಿಮೆಯಿಂದಲೂ ಆಕಾಶದ ಮೇಘಗಳ ಮೇಲೆ ಬರುವುದನ್ನು ಕಾಣುವರು. ಮತ್ತು ಆತನು ತುತೂರಿಯ ಮಹಾಶಬ್ದದಿಂದ ತನ್ನ ದೂತರನ್ನು ಕಳುಹಿಸುವನು. ಅವರು ಆತನು ಆದುಕೊಂಡವರನ್ನು ಆಕಾಶದ ಒಂದು ಕಡೆಯಿಂದ ಮತ್ತೊಂದು ಕಡೆಯವರೆಗೆ ನಾಲ್ಕು ದಿಕ್ಕುಗಳಿಂದ ಒಟ್ಟುಗೂಡಿಸುವರು. ಕ್ರಿಸ್ತನು ಎರಡನೆಯ ಸಾರಿ ಬರಲು ಕಾರಣವೆಂದರೆ ನ್ಯಾಯತೀರ್ಪು ಮಾಡುವುದಕ್ಕಲ್ಲ, ಆದರೆ ಆರಿಸಿಕೊಂಡವರನ್ನು ರಕ್ಷಿಸಲು. ಹಾಗಾಗಿ ರಕ್ಷಣೆ ಹೊಂದಲು ನಾವು ಬೆಂಕಿಯೊಂದಿಗೆ ಕಡೆ ನ್ಯಾಯತೀರ್ಪಿನ ಮೊದಲು ಮೇಘಗಳ ಮೇಲೆ ಕಾಣಿಸಿಕೊಳ್ಳುವ ಕ್ರಿಸ್ತನನ್ನು ಸಂಧಿಸಬೇಕು. ಹಾಗಾದರೆ ಮೇಘದ ಅರ್ಥವೇನು? ಆಕಾಶದಲ್ಲಿರುವ ಮೇಘಗಳೇ. ಮೇಘವು ಸತ್ಯವೇದದ ಸಾಮ್ಯವಾಗಿದ್ದು ಇದರರ್ಥ ಶರೀರವಾಗಿದೆ. ಇಗೋ, ಮನುಷ್ಯಕುಮಾರನಂತಿರುವವನು ಆಕಾಶದ ಮೇಘಗಳೊಂದಿಗೆ ಬಂದು ಆ ಮಹಾವೃದ್ಧನನ್ನು ಸಮೀಪಿಸಿದನು. ಅವನನ್ನು ಆತನ ಸನ್ನಿಧಿಗೆ ತಂದರು. ಅವನಿಗೆ ದೊರೆತನವೂ ಘನತೆಯೂ ರಾಜ್ಯವೂ ಕೊಡೋಣವಾದವು. ಇದು ದೇವರಿಂದ ಅಧಿಕಾರ, ಮಹಿಮೆ ಮತ್ತು ರಾಜ್ಯವನ್ನು ಪಡೆದ ಯೇಸುವಿನ ಕುರಿತ ಪ್ರವಾದನೆಯಾಗಿದೆ. ಯೇಸು ಇತರ ಜನರಂತೆ ಶರೀರದಲ್ಲಿ ಈ ಭೂಮಿಗೆ ಬಂದರು. ಎಷ್ಟಾದರೂ ಯೇಸು ಮೇಘಗಳೊಂದಿಗೆ ಬರುವರು ಎಂದು ಸತ್ಯವೇದವು ಹೇಳಿದೆ. ಸತ್ಯವೇದವು ಶರೀರವನ್ನು ಏಕೆ ಮೇಘಗಳಿಗೆ ಹೋಲಿಸುತ್ತದೆ? ಮೊದಲನೆಯದಾಗಿ, ಮೇಘಗಳು ಸೂರ್ಯನ ಬೆಳಕನ್ನು ಆವರಿಸುವಂತೆಯೇ ಶರೀರವು ದೇವರ ಮಹಿಮೆಯ ಬೆಳಕನ್ನು ಆವರಿಸುತ್ತದೆ. ಎರಡನೆಯದಾಗಿ, ಮೇಘಗಳಿಂದ ಮಳೆಯ ಮೂಲಕ ಎಲ್ಲವೂ ಪುನರುಜ್ಜೀವನಗೊಳ್ಳುವಂತೆಯೇ ದೇವರು ಶರೀರದಲ್ಲಿ ಬಂದು ಜೀವಜಲದ ವಾಕ್ಯಗಳ ಮೂಲಕ ಮನುಕುಲವನ್ನು ರಕ್ಷಿಸುತ್ತಾರೆ.
ಯೇಸುವಿನ ಮೊದಲನೆಯ ಬರುವಿಕೆಯ ಸಮಯದಲ್ಲಿ ಮೇಘವು ಶರೀರವನ್ನು ಸೂಚಿಸುತ್ತದೆ ಎಂದು ಅರ್ಥಮಾಡಿಕೊಂಡ ಶಿಷ್ಯರು ಯೇಸುವನ್ನು ನಂಬಿದರು ಮತ್ತು ಆತ್ಮರಕ್ಷಣೆಯನ್ನು ಸ್ವೀಕರಿಸಿದರು. ಯೇಸುವಿನ ಎರಡನೆಯ ಬರುವಿಕೆಯಲ್ಲೂ ಮೇಘವು ಶರೀರವನ್ನು ಸೂಚಿಸುತ್ತದೆ ಎಂದು ಗ್ರಹಿಸಿಕೊಳ್ಳುವ ಜನರು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಂಬುತ್ತಾರೆ ಮತ್ತು ಆತ್ಮರಕ್ಷಣೆಯನ್ನು ಸ್ವೀಕರಿಸುತ್ತಾರೆ. ನೀವು ಸತ್ಯವೇದದ ಪ್ರವಾದನೆಯನ್ನು ಸಂಪೂರ್ಣವಾಗಿ ನಂಬುತ್ತೀರಿ ಮತ್ತು ಶರೀರದಲ್ಲಿ ಬಂದ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ಸ್ವೀಕರಿಸಿ ರಕ್ಷಿಸಲ್ಪಡುತ್ತೀರಿ ಎಂದು ನಾವು ನಿರೀಕ್ಷಿಸುತ್ತೇವೆ.